ಶ್ರೇಷ್ಠ ಎಂದು ಕೆಲವು ರಾಜಕಾರಣಿಗಳು ವಾದಿಸ್ತಾರೆ. ಹಾಗೆ ಪ್ರಭಾವಿ ಮಂತ್ರಿ ಒಬ್ರು ಒಬ್ಬರು ಹೇಳ್ತಾರೆ, ಜಗತ್ತಿನಲ್ಲಿ ಭಾರತದ ಹಸುಗಳು ಮಾತ್ರ ಆಮ್ಲಜನಕವನ್ನು.
ಹೇಳುವನು ಮೂಳೆಗಳಲ್ಲಿ ಬದಲಾವಣೆಯನ್ನು ಪಳೆಯುಳಿಕೆಗಳು ಸಾಯುವ ಬದಲು ಬದಲಾದವು ಉಳಿದವು. ಸಕಲ ಜೀವಚರದ ಕಥೆಯಿದು, ಸಕಲ ಜೀವಚರದ ಕಥೆಯಿದು. ಕಾಲ ಕಾಲಕ್ಕೆ ತಲೆಮಾರುಗಳಿಂದ ವಿಕಸನವಾದ ಜೀವಿ ಉಳಿಯುವುದು, ವಿಕಸನವಾದ ಜೀವಿ ಉಳಿಯುವುದು. ನಿಸರ್ಗದ ನಿಯಮವದು, ಈ ಜಗದ ನಿಯಮವದು, ನಿಸರ್ಗದ ನಿಯಮವದು, ಈ ಜಗದ ನಿಯಮವದು. ಬದಲಾಗುತ್ತಲೇ ವಂಶಾವಳಿ ಬೆಳೆಸುವುದು, ಬದಲಾಗುತ್ತಲೇ ವಂಶಾವಳಿ ಬೆಳೆಸುವುದು. ಸಕಲ ಜೀವಚರದ ಕಥೆಯಿದು, ಸಕಲ ಜೀವಚರದ ಕಥೆಯಿದು.
ನನ್ನ ಹೆಂಡತಿ ಮಕ್ಕಳನ್ನ ಕಾಪಾಡಪ್ಪ. ಈ ದೇವಸ್ಥಾನನ ನೋಡೋದಕ್ಕೆ ಬೇರೆ ಊರಿಂದ ಜನಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ನಮ್ಮ ಕೋರ್ಟಲ್ಲಿ ಬರೋದೆಲ್ಲ ಬರೀ ಸಣ್ಣ ಪುಟ್ಟ ವಿಚಾರಗಳು ಅಷ್ಟೇ. ಜಾತ್ರೆ ಇದ್ದಾಗ ನೋಡಿ ಕಳ್ಳರು, ಪಿಕ್ ಪ್ಯಾಕೆಟ್ ಮಾಡೋರು, ಎಣ್ಣೆ ಹೊಡೆಯೋರು, ಬರೀ ಇಂಥ ಕೇಸ್ಗಳೇ. ಆದ್ರೆ ಹೋದ ವರ್ಷ ಏನಾಗಿತ್ತು ಗೊತ್ತಾ? ನಮ್ಮ ಪಕ್ಕದ ರಾಮೋಹಳ್ಳಿಯಿಂದ ಒಂದು ಮರ್ಡರ್ ಕೇಸ್ ಬಂದಿತ್ತು. ಯಾವನೋ ಒಬ್ಬ ಅವನ ಹೆಂಡತಿನ ಕತ್ತರಿಸ್ಕೊಂಡು ಸ್ಟೇಷನ್ಗೆ ತಗೊಂಡ್ಬಂದ್ಬಿಟ್ಟಿದ್ದ. ಆ ಕೇಸು ಒಂದೆರಡು ಮೂರು ತಿಂಗಳು ಆಯ್ತು ಅನ್ಕೊಳ್ಳಿ. ಆ ಟೈಮಲ್ಲಿ ನಮ್ಮ ನಿಮ್ಮ ನಾ ಯಾರು ಅನ್ಕೊಂಡ್ಬಿಟ್ಟಿದ್ದೆ ಏನೋ.
ಸರ್ ಸರ್ ನಾನು ಐದೈದು ನಿಮಿಷ ವಿಶ್ವನಾಥ್ ಸರ್ ಜೊತೆ ಮಾತಾಡ್ಲಾ?
ಆಗಲ್ಲಮ್ಮ, ಇದು ಕೋರ್ಟು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಇದೆ. ನೀನು ಹಂಗೂ ಮಾತಾಡ್ಬೇಕು ಅಂತಂದ್ರೆ ಕೋರ್ಟಿಂದ ಅನುಮತಿ ಬೇಕು.
ಸರ್ ಸರ್ ಪ್ಲೀಸ್ ಸರ್, ನಾನು ಒಂದು ಐದೈದು ನಿಮಿಷ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀನಿ.
ಹಾ ಸರಿ ಆಯ್ತು, ಹೋಗಮ್ಮ, ಅದೇ ನಾನು ಬೇಗ ಮುಗಿಸಿ.
ಸರ್, ನಾನು ಇಲ್ಲಿ ಬಂದಿರೋ ವಿಷಯ ನಮ್ಮ ತಂದೆ ಹತ್ರ ಹೇಳ್ಬೇಡಿ.
ಹಾ ಅಯ್ಯೋ.
ಆದ್ರೆ ಸರ, ಟೌನ್ ಮುನ್ಸಿಪಲ್ ಕೌನ್ಸಿಲರ್ ಸ್ವಾಗತ ಭಾಷಣ ಮಾಡ್ಬೇಕ್ರಿ, ಅದ ಪ್ರೋಟೋಕಾಲ್ ಅದ.
ಪ್ರೋಟೋಕಾಲ್ ಅಲ್ರಿ, ಪ್ರೋಟೋಕಾಲ್.
ಆಯ್ತು, ಇರ್ಲಿ. ಈಗ ಸ್ವಾಗತ ವಂದನಾರ್ಪಣೆ ಎಲ್ಲ ನಾನು ಮಾಡ್ಬಿಡ್ತೀನಿ. ಕಡೆಗೆ ನೀವು.
ಫಂಕ್ಷನ್ ಲೇಟ್ ಆಗುತ್ತೆ ಅಂತ ಬೇಗ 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 ಬರ್ತಾ ಇದ್ದೆ. ಅಲ್ಲಿ ಮಾರ್ಕೆಟ್ ಹತ್ರ ಬಂದೆ, ಮಿರ ಮಿರ ಮಿಂಚುತ್ತಾ ಇದ್ವು. ಎಷ್ಟು ಕಡಿಮೆ ಬೆಲೆಗೆ ಸಿಕ್ಕು ಗೊತ್ತಾ ಹೊಳೆ ನರಸೀಪುರ ಸೌತೆಕಾಯಿ ಸಿಕ್ಕು ಅಂತ ಬ್ಯಾಗ್ ಭರ್ತಿ ತುಂಬಿಕೊಂಡೆ. ಆಮೇಲೆ ಬರ ಬರ ಬರ್ತಾ ಇದ್ದೀನಿ, ಅಲ್ಲಿ ಗಾಡಿ ಚೌಕ ಇದೆಯಲ್ಲ, ಅದ್ರ ಮೇಲೆ ಎರಡು ದೊಡ್ಡ ಗಡುವ ಕೌತಿ ಕೂತಿವೆ. ಸರ್ಕಂತ ಬಂದು.
ನೀಡಿದ ಅದ್ಧೂರಿಯಾದ ಸ್ವಾಗತದಿಂದ ನಾನು ಮತ್ತು ನನ್ನ ಧರ್ಮಪತ್ನಿ ಬೆರಗಾಗಿ ಹೋಗಿದ್ದೇವೆ.
ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲು ಬಯಸುತ್ತೇನೆ. ದೇವರು ತಮಗೂ ಮತ್ತು ತಮ್ಮ ಕುಟುಂಬ ವರ್ಗದವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಆ ready. Stop stop stop. One five M M zoom lens ಹಾಕಿದ್ಯಾ? ಹಾ ಸರ್, ಹಾಕಿದ್ದೀನಿ. ಲೈಟಿಂಗ್ ಸೆಟ್ ಎಲ್ಲ ಚೆನ್ನಾಗಿದೆಯಾ? ಹ್ಞೂ ಸರ್. ಹಾ, ಖಂಡಿತ ತುಂಬಾ ಚೆನ್ನಾಗಿರೋ ಒಂದು ಕಾಪಿಯನ್ನ ನಮ್ಮ ಆಲ್ಬಮ್ಗೆ ಖಂಡಿತ ಕಳಿಸಬೇಕು. ಹಾ,
ನಮಸ್ಕಾರ ರೀ ಸರ.
ತಮ್ಮ ಪರಿಚಯ?
ನಾನು ಈ ಮಜ್ಜಿಗೆಪುರದ ಟೌನ್ ಕೌನ್ಸಿಲರ್ ಅದೀನಿ.
ಓಹೋ, ಹಾ,
ನಮ್ಮ ಪಾರ್ಟಿ ಪ್ರೆಸಿಡೆಂಟು ಇವತ್ತ ಹಾಸನಕ್ಕೆ ಹೋಗ್ಯಾರ. ನಿಮ್ಮ ಸಂಜೆಯ
ಎಸ್ ಎಸ್, ಬಹಳ ಔಚಿತ್ಯಪೂರ್ಣವಾಗಿದೆ. ಧನ್ಯವಾದ, ಧನ್ಯವಾದ.
ತಾವು ರೈತ ಬಂದಿದ್ದೀರಿ. ತಮ್ಮ ಲಘು ಉಪಹಾರದ ವ್ಯವಸ್ಥೆಯನ್ನ ಇಲ್ಲೇ ಮಾಡಿದ್ದೀವಿ, ತಗೊಂಬಪ್ಪ.
ಬಹಳ ಸಂತೋಷ. ತಮ್ಮ ಬಹಳ ಶೀಘ್ರ, ಬಹಳ ಸಂತೋಷ. ಬನ್ನಿ ಬನ್ನಿ.
ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ?
ಶ್ಯಾಮಲಾ ಅವರೇ, ನಿಮ್ಗೆ ಯಾರಾದ್ರೂ ಅಲ್ಲ, ನಿಮ್ಗೆ ಯಾವಾಗ್ಲಾದ್ರೂ ಈ ತರ ಏನಾದ್ರು ಯೋಚನೆಗಳು ಬಂದಿದೆಯಾ? ಅಂದ್ರೆ ನಮ್ಮೂರು ಯಾವುದು, ನಾವು ಬಂದಿದ್ ಹೇಗೆ, ನಮ್ಮ ಈ ಪರಿಸರ ನಿರ್ಮಾಣ ಆಗಕ್ಕೆ ಎಷ್ಟು ವರ್ಷ ಆಯ್ತು, ನಮ್ಮ ಮುಂದಿನ ಪರಿಸ್ಥಿತಿ ಹೇಗಿರುತ್ತೆ
ಇದನ್ನೆಲ್ಲ ಪುರಾಣದ ಉತ್ತರದಲ್ಲಿ ಇದೆಯಲ್ಲ.
ಅಂದ್ರೆ ಮಜ್ಜಿಗೆಪುರದ ಮಕ್ಕಳು ಕೇವಲ ಪುರಾಣ ಓದ್ಕೊಂಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದೀರಾ?
ಇಲ್ಲ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ. ವಿಷ್ಣು ಯಾವ್ದೋ ಘೋರವಾದ ತಪ್ಪು ಮಾಡಿದಾನೆ. ಇಲ್ದಿದ್ರೆ ಅವನ ಪರ ವಾದ ಮಾಡೋದಕ್ಕೆ ಯಾಕೆ ಮಿಶ್ರಾ ಅವ್ರು ಬರ್ಬೇಕಿತ್ತು?
ಬಂದಿರೋದು ಸನಾತನ ಧರ್ಮದ ಬಾವುಟ ಹಾರಿಸ್ಲಿಕ್ಕೆ, ಧರ್ಮದ ಹೆಸರಲ್ಲಿ ಜನರನ್ನ ಮರಳು ಮಾಡೋದಿಕ್ಕೆ. ಈ ಕೇಸ್ ಅವ್ರಿಗೊಂದು ನೆಪ ಅಷ್ಟೇ.
ನೀವ್ ಏನಾದ್ರೂ ಹೇಳಿ, ಮಿಶ್ರಾ ಅವರಿಗೆ ಸಾಮಾನ್ಯ ಜನರ ಬಗ್ಗೆ ತುಂಬಾ ಪ್ರೀತಿ ಕಾಳಜಿ ಇದೆ.
ಏ ನಿದ್ರಾ ಸುಂದರಿಯೇ, ಎಚ್ಚರಗೊಳ್ಳು, ನೀನು ನರಕದ ಬಾಗಿಲನ್ನ ತಟ್ತಾ ಇದೀಯ.
ನರಸಿಂಹ ಜೋಯಿಸ್ರು. ನರಸಿಂಹ ಜೋಯಿಸ್ರೆ, ನೀವ್ ಏನ್ ಮಾಡ್ಕೊಂಡಿದ್ದೀರಾ?
ಒಂದು ಪಾತ್ರೆ ಅಂಗಡಿ ಇದೆ, ಸ್ಟೀಲ್ ಪಾತ್ರೆ ಅಂಗಡಿ.
ದೇವಸ್ಥಾನಕ್ಕೆ ಹೋಗ್ತೀರಾ?
ಆ ಪ್ರತಿ ಗುರುವಾರ ಹೋಗ್ತೀನಿ. ಸಂಜೆ ಮಂಗಳಾರತಿ ಆದ ಮೇಲೆ ಚೆರ್ಪು ಕೊಡ್ತಾರೆ, ಅದಕ್ಕಾಗಿ ಹೋಗ್ತೀನಿ.
ನರಸಿಂಹ ಜೋಯಿಸ್ರೆ, ನೀವು ರಾಮಾಯಣ ಓದ್ಕೊಂಡಿದ್ದೀರಾ?
ಸಾಕ್ಷಿ ವಾದ ಮಾಡಲು ಸಾಧ್ಯವೇ? ಪ್ರತಿವಾದಿ ವಕೀಲರು ಏನ್ ಹೇಳ್ತೀರ?
ಕರಿ ಕೋಟ್ನಲ್ಲಿ ಈ ಕೋರ್ಟ್ನ ಘನತೆ ಅಡಗಿದೆ ಅಂತ ನಾನ್ ತಿಳ್ಕೊಂಡಿಲ್ಲ. ಆದರೆ ಸತ್ಯದ ಹುಡುಕಾಟ ನಮ್ಮನ್ನ ಬೆತ್ತಲು ಮಾಡೋದ್ರಲ್ಲಿ ಆಶ್ಚರ್ಯವಿಲ್ಲ.
ಯೋಗ್ಯರೋ ಅವರಿಗೆ ಇದನ್ನು ಹೇಳಬೇಡ. ಯಾರು ಭಕ್ತರಲ್ಲವೋ ಅವರಿಗೆ ಹೇಳಲೇ ಬೇಡ. ಯಾರಿಗೆ ಕೇಳುವ ಆಸಕ್ತಿಯೇ ಇಲ್ಲ ಅವರಿಗೆ ಹೇಳಲೇ ಬೇಡ. ನನ್ನನ್ನು ಕಂಡು ಯಾರು ಹೊಟ್ಟೆ ಉರಿ ಪಟ್ಕೊಳ್ತಾರೋ ಅವರಿಗಂತೂ ಹೇಳಲೇ ಬೇಡ ಅಂತ ಹೇಳ್ತಾರೆ.
ಜನ ಹೆಂಡತಿಯನ್ನ ಗಂಡ ಕೊಂದ್ರೆ ಅದನ್ನ ಅಸಾಧಾರಣ ಸಂಗತಿಯಂತೆ ನೋಡ್ತಾರೆ. ಆದರೆ ಅದೇ ಹಳೆ ಹೆಂಡತಿಯರು ಹೇಳುವ ಕಥೆಗಳನ್ನು ತಂದರೆ ಅವರು ಸಹಿಸುವುದಿಲ್ಲ. ಆ ಹಳೆಯ ಹೆಂಡತಿಯರು ಹೇಳುವ ಅವಾಸ್ತವ ದಂತಕಥೆಗಳನ್ನು ಧ್ವಂಸ ಮಾಡಿ. ಆಗ ಅದು ಅವರಿಗೆ ಪರಂಪರೆಯ ವಿರೋಧವಾಗಿ ತೋರುತ್ತದೆ. ಅವರು ದೇವರ ಆಕ್ರೋಶಕ್ಕೆ ತುತ್ತಾಗುತ್ತಾರೆ. ಸರ್ಕಾರ ಕೂಡ ಇಂತಹ ವಿಚಾರವಾದಿಗಳನ್ನ ದೇಶದ್ರೋಹಿಗಳಂತೆ ನೋಡ್ತಾರೆ.
This is too much. ವಿಕಾಸವಾದದ ಬಗ್ಗೆ ಮಾತಾಡೋದನ್ನ ದೇಶದ್ರೋಹ ಅಂತ ಯಾರು ಹೇಳ್ತಾರೆ?
ನಮ್ಮ ಸ್ವಭಾವದ ಭಾಗವದು ಯಾಕೆ ಎಂದು ತಿಳಿಯುವುದು, ನಮ್ಮ ಸ್ವಭಾವದ ಭಾಗವದು ಯಾಕೆ ಎಂದು ತಿಳಿಯುವುದು. ಉತ್ತರ ನಿಜವಾಗಿದ್ದರೂ ಸರಿ, ಉತ್ತರ ಸುಳ್ಳಾದರೂ ಸರಿ, ಉತ್ತರ ನಿಜವಾಗಿದ್ದರೂ ಸರಿ, ಉತ್ತರ ಸುಳ್ಳಾದರೂ ಸರಿ.
ಹಾಂ ಸರ್, ಜನ ಇನಿಷಿಯಲಿ ಶಾಕ್ ಆಗ್ಬಿಟ್ರು. ಆಮೇಲೆ ಅವರು ಸುತ್ತ ಸುತ್ತತಕ್ಕಂಥದ್ದು ಎಲ್ಲವನ್ನು ಮಾಡಿದ್ರು ಸರ್. ಹಾಂ ಸರ್, ಮುಂದಿನ ಚುನಾವಣೆಯಲ್ಲಿ ಪ್ರಾಯಶಃ ಮಿಶ್ರಾ ಅವರು ಅವಧೂತರಾಗಿ ಕಾಣಿಸ್ಕೊಂಡ್ರು ಆಶ್ಚರ್ಯ ಇಲ್ಲ. ಹಾಂ ಸರ್, ನಾನು ನಾಳೆ ಹೇಳಿದ್ದ ಹೆಡ್ಲೈನ್ಸ್ ವಿಷಯ ಮರಿಬೇಡಿ ಸರ್. ನಾಳೆ ವಿಚಾರಣೆ ಇದೆ, ನಾಳೆ ವರ್ಡಿಕ್ಟ್ ಬರ್ಬೋದು.
ನೀಡುತ್ತವೆ.
ಎಲೆಗಳು ಏನಕ್ಕೆ ಹಸಿರಾಗಿರ್ತವೆ?
ಹಾ, ಎಲೆಗಳು ಯಾಕೆ ಹಸಿರಾಗಿರ್ತವೆ ಅಂದ್ರೆ ಸೂರ್ಯನ ಕಿರಣದಲ್ಲಿರೋ ಕೆಂಪು ಮತ್ತು ನೀಲಿ ಬಣ್ಣವನ್ನ ಎಲೆಗಳು ಹೀರ್ಕೊಂಡು ಹಸಿರು ಬಣ್ಣವನ್ನ ಪ್ರತಿಫಲಿಸುತ್ತವೆ. ಅದಕ್ಕೆ ನಾವು ಕ್ಲೋರೋಫಿಲ್ ಎಂದು ಕರೀತೇವೆ.
ಇದು ಪ್ರಕೃತಿಯ ವಿಸ್ಮಯವಲ್ಲವೇ? ಪ್ರಕೃತಿಯ ಪವಾಡವಲ್ಲವೇ?
ಇದು ಪ್ರಕೃತಿಯ ವಿಸ್ಮಯವಲ್ಲವೇ?
ಇದು ಪ್ರಕೃತಿಯ ವಿಸ್ಮಯವಲ್ಲವೇ? ಪ್ರಕೃತಿಯ ಪವಾಡವಲ್ಲವೇ?
ಪ್ರಕೃತಿಯ ಪವಾಡವಲ್ಲವೇ? ಹೌದು, ಪ್ರಕೃತಿಯಲ್ಲಿಯ ಮೂಲಭೂತ ಕ್ರಿಯೆ ಇದು. ಗಿಡಗಳು ಆಹಾರವನ್ನು ಸೇವಿಸುವ ಕ್ರಮವಿದು.
ವಿಜ್ಞಾನವೇ ಬುನಾದಿ, ಜಗದ ನಡೆಗೆ ವಿಜ್ಞಾನವೇ ಬುನಾದಿ. ವಿಜ್ಞಾನವು ಬೇಕೇ ಬೇಕು, ವಿಜ್ಞಾನವು ಬೇಕೇ ಬೇಕು, ವಿಜ್ಞಾನವು ಬೇಕೇ ಬೇಕು, ವಿಜ್ಞಾನವು ಬೇಕೇ ಬೇಕು. ಸಕಲ ಆಗು ಹೋಗಿಗೂ ವಿವರವಿರುವುದು, ಸಕಲ ಆಗು ಹೋಗಿಗೂ ವಿವರವಿರುವುದು.